ಒಂದು ಮೆಸೇಜ್ ಹಾಕಿದ್ದಕ್ಕೆ ತಾಳಿ ಕಟ್ಸ್ಕೊಂಡು ಕುಂತವಳು ಪಕ್ಕದಲ್ಲಿ. ನನ್ನ ಕತೆ ನೋಡಿ ಹೆಂಗಿದೆ.
ಆಗ್ಬಿಟ್ಟು ಕೇದಾರ್ನಾಥಲ್ಲಿ ಇರ್ಬೇಕಾದ್ರೆ ಪ್ರಪೋಸ್ ಮಾಡಿದ್ರು. ನಾನು ಕೂಡ ನನಗೇನು ಕಂಡೀಷನ್ ಇರಲಿಲ್ಲ.
ನಾನು ಇವಳ ಹತ್ರ ಯಾವ ಹುಡುಗಿ ಬಗ್ಗೆನೂ ಮುಚ್ಚಿಟ್ಟಿಲ್ಲ. ನನ್ನ ಫಸ್ಟ್ ಲವ್ ಇಂದ ಹಿಡಿದು ಇತ್ತೀಚೆಗೆ ಇವಳು ಬರೋಕ್ಕಿಂತ ಮುಂಚೆ ಒಂದಿಬ್ರು ಬಂದು ಹೋದ್ರು. ನನ್ನ ಲೈಫಲ್ಲಿ ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂಡಿದ್ದ ಹುಡುಗಿ ಅಂದ್ರೆ ಇವಳು ಒಬ್ಳೇನೆ. ಮಾತು ಬಿಟ್ಟಿರೋದು ಕಡಿಮೆ.
ಬಿಟ್ಟಿದ್ದಾರೆ. ವೀಕ್ ಫುಲ್ ಎಲ್ಲ ಬ್ಲಾಕ್ ಮಾಡಿ ಫೋನ್ ಮಾಡ್ಬೇಡ ಅಂತಾನು ಕಂಡೀಷನ್ ಹಾಕಿ.
ಎಲ್ರಿಗೂ ನಮಸ್ಕಾರ, welcome back to the channel Madhu Vlogs.
ಎಲ್ರಿಗೂ ನಮಸ್ಕಾರ, welcome back to the channel.
ಇತ್ತೀಚೆಗೆ ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ವ್ಲಾಗ್ಸ್ಗೆ, ನೀವು ನೋಡ್ತಾ ಇದ್ದೀರಾ. ರೀಸೆಂಟಾಗಂತೂ ನಮ್ಮ ಅನ್ಬಾಕ್ಸಿಂಗ್ ವಿಡಿಯೋಗೆ ತುಂಬ ಕಮೆಂಟ್ಸ್ ಬಂದಿದೆ. More than 450 I think, 400ರಿಂದ 450 comments. Usually ಒಂದು 50, 60, 100, 150 ಕಮೆಂಟ್ ಬರೋದು ನಾರ್ಮಲ್. ನಾನು ಹೇಳ್ತಿರೋದು ನನ್ನ ಚಾನಲಲ್ಲಿ ನನ್ನ ವೀಡಿಯೋಸ್ಗೆ. ಈ ಪರ್ಟಿಕ್ಯುಲರ್ ಅನ್ಬಾಕ್ಸಿಂಗ್ ವೀಡಿಯೋಸ್ಗೆ 150, 450 ಕಮೆಂಟ್ಗಿಂತ ಜಾಸ್ತಿ ಬಂದಿದೆ. Thank you for that. ಎಲ್ಲರೂ ಹೇಳಿದ್ದೀರಾ, ಇವು ನನ್ನ ವೈಫ್ ಬಗ್ಗೆ ಒಂದು ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಹಾಕಿದ್ದೀರಾ, ನನ್ನ ಬಗ್ಗೆ ಪಾಸಿಟಿವ್ ಮಾತಾಡಿದ್ದೀರಾ. ತುಂಬ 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 thanks ನಿಮಗೆಲ್ಲ. ಆ್ಯಂಡ್ ಇವತ್ತು ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಒಂದಷ್ಟು ಜನ ನಿಮ್ಮ ಲವ್ ಸ್ಟೋರಿ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಮಾಡೋಣ ಅಂತ ಬಂದಿದ್ದೀವಿ. ಲವ್ ಸ್ಟೋರಿ ಬಗ್ಗೆ ನಾವು ಹೆಂಗೆ ಕಮಿಟ್ ಆದ್ವಿ ಏನು. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ವಿಡಿಯೋ ಸ್ಟಾರ್ಟಿಂಗಲ್ಲೇ, ನಿಮಗೆ ಈ ವಿಡಿಯೋ ಇಷ್ಟ ಇಲ್ಲ ನೋಡೋಕ್ಕೆ ಅಂತಂದರೆ ದಯವಿಟ್ಟು ನೋಡಬೇಡಿ. ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕೆ ನಮಗಿಷ್ಟ ಇಲ್ಲ. ನಿಮ್ಗೆ ಯಾವ ಬೇರೆ ಕಾಂಟೆಂಟ್ ಇಷ್ಟನೋ ಅದನ್ನೇ ಹೋಗಿ ನೋಡ್ಕೊಳ್ಳಿ. ಅಂದರೆ ಕೆಲವ್ರು ಏನು ಹೇಳ್ತಾರೆ ಅಂತಂದರೆ, ಏನು ನಿಮ್ಮ ಸ್ಟೋರಿ ಕೇಳೋಕೆ ನಾವು ಬರಬೇಕಾ, ನಿಮ್ಮ ಸ್ಟೋರಿ ಕೇಳೋಕೆ ನಾವಿರೋದು, ಹಂಗೆ ಹಿಂಗೆ ಆ ಥರ ಅಂದ್ಕೊಳ್ಳೋರಿಗೆ ಅಲ್ಲ ಈ ವಿಡಿಯೋ, ಓಕೆನಾ? ನಮ್ಮ ಜನಗಳಿಗೆ, ನಮ್ಮನ್ನು ಸಪೋರ್ಟ್ ಮಾಡೋರಿಗೆ, ನಮಗೆ ಒಳ್ಳೇದು ಬಯಸೋರಿಗೆ ಮಾತ್ರ. ಏನಮ್ಮ, ಕೆಲವ್ರು ಹೇಳ್ತಾರೆ, ಏನು ನೀವು ಲವ್ ಸ್ಟೋರಿಗಳೆಲ್ಲ ಹೇಳ್ಬೇಕಾ, ಅದನ್ನ ನಾವು ನೋಡ್ಬೇಕಾ, ಹಂಗೆ ಹಿಂಗೆ.
ಹೌದು.
ಬೇಡ, ನೋಡಬೇಡಿ.
ನಮ್ಮನ್ನು ಪ್ರೀತಿಸೋರು ಮಾತ್ರ ನೋಡಿ ಅಷ್ಟೇ ಇರೋದು. ಅದು 4 ಜನ ಆದರೂ ಪರವಾಗಿಲ್ಲ,
ಅಷ್ಟು ಮಾತ್ರ. ಬರೀ 4 ಜನ ಆದ್ರೂ ಸಾಕು ನಮಗೆ.
ಸಾಕು
ಅವರೊಬ್ಬರು ಒಂದು ಕಮೆಂಟ್ ಹಾಕಿದ್ರೆ ಅದೇ ನಮ್ಗೆ ಸಂತೋಷ.
ಸಾಕು.
ಇಲ್ಲಿ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯಿತು ಅಂತಂದರೆ, ಯೂಶ್ವಲಿ ನಿಮಗೆಲ್ಲ ಗೊತ್ತಿರುವಾಗ ಈಗಿನ ಜನ್ರೇಷನ್ ನಾವೆಲ್ಲ ಏನು ಮಾಡ್ತೀವಿ, ರೀಲ್ಸ್ನ ಸ್ವೈಪ್ ಮಾಡ್ತಾ ಇರ್ತೀವಿ. ಇವಳು ಒಂದು ಇನ್ಸ್ಟಾಗ್ರಾಮಲ್ಲೇ ರೀಲ್ ಬರೋದು, ಯಾವುದೋ ಇದು <laughs> ಯೂಟ್ಯೂಬಲ್ಲಿ ಶಾರ್ಟ್ಸ್ ಅಂತಾರೆ, ರೀಲ್ಸ್ ಅನ್ನಲ್ಲ, ಗೊತ್ತಿಲ್ಲ ಅವಳಿಗೆ ಇನ್ನೂ ಅದು.
ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೂ ಬರುತ್ತೆ. ಹೌದು, ಗೊತ್ತಿರಲಿ.
ಓಕೆ, ನೋಡ್ತಾ ಇದ್ದೆ, ಇವಳ್ದೊಂದು ಯಾವುದೋ ಒಂದು ಬಂತು ರೀಲು, ಏನೋ ಒಂದು ಅಂದರೆ ಅದು ಒಂದು ರೀಲ್ ಕಾನ್ಸೆಪ್ಟ್, ಸ್ಯಾಡಾಗಿ ಏನೋ ಮಾತಾಡಿ ಒಂದೆರಡು ಲೈನ್ ಹೇಳ್ಬಿಟ್ಟು ತುಂಬ ಬೇಜಾರಾಗೋ ಥರದ್ದು ಒಂದೆರಡು ಲೈನ್ ಇತ್ತು ಅದು. ಅದಕ್ಕೆ ಸೊ ಒಂದು ಪ್ಯಾಥೋ ಮ್ಯೂಸಿಕ್ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿದ್ಲು. ನನಗೆ ನೋಡಿದೆ, ಫಾಲೋವರ್ಸ್ ಚೆಕ್ ಮಾಡಿದೆ, ಏನು ಯಾರಿದು ಹುಡುಗಿ ಅಂದ್ಬಿಟ್ಟು ನೋಡಿದೆ. 10,000 ಏನೋ 9,000 ಅಲ್ಲ, 8 9 ಏ
12 ಇತ್ತು.
ಹತ್ತು ಅಂತಿದೆ ಅಷ್ಟೇ.
ಹೌದಾ?
ಹ್ಞೂ, ಓ ಯಾವುದೋ ಒಳ್ಳೆ ಪ್ರೊಫೈಲ್ ಇದೆ ಅಂದರೆ, ಮೀನ್ 10,000 ಫಾಲೋವರ್ಸ್ ಅಂದರೆ ಒಂದು ಅಟ್ಲೀಸ್ಟ್ ಒಂದು ವ್ಯಾಲ್ಯೂ ಇರುತ್ತೆ. ಒಂದು ಚೆಕ್ ಮಾಡಿದೆ ಪ್ರೊಫೈಲು, ಓಕೆ, ಬೇರೆ ಬೇರೆ ರೀಲ್ಸ್ ಎಲ್ಲ ಚೆನ್ನಾಗಿತ್ತಲ್ಲ, ಇದ್ಯಾಕೆ ಹಿಂಗೆ ಮಾಡಿದೆ ಹುಡುಗಿ ಅಂದ್ಬಿಟ್ಟು ಏನು ನಿಮ್ಮ ಪ್ರಾಬ್ಲಮ್ಮು ಅಂತ ಒಂದು ಮೆಸೇಜ್ ಹಾಕಿದೆ. ಕಮೆಂಟ್ ಅಲ್ಲ, ಯೂಶ್ವಲಿ ಕಮೆಂಟ್ ಯಾರಿಗೂ ಹಾಕಲ್ಲ, ಮೆಸೇಜ್ ಹಾಕಿದೆ ನಾನು. ಆ ಒಂದು 1 ಆರ್ 2 ಡೇಸ್ ಅಂದರೆ ನಾನು ಇವಳು ರಿಪ್ಲೈ ಮಾಡಿದ್ಲಾ ಇಲ್ವಾ ಅದನ್ನು ನೋಡಿರಲಿಲ್ಲ. ಯಾಕೆಂದರೆ ಯೂಶ್ವಲಿ ಯಾರಿಗೋ ಒಬ್ರಿಗೆ ಮೆಸೇಜ್ ಮಾಡಿದೆ ಅಂದ್ಬಿಟ್ಟು ಅದನ್ನು ರಿಪ್ಲೈ ಮಾಡಿದ್ರ ಇಲ್ವಾ ಅಂತ ಎಲ್ಲ ಕಾಯ್ಕೊಂಡು ನಾನು ಇರೋದಿಲ್ಲ ಯಾವುದೇ ಕಾರಣಕ್ಕೂ. ಇವಳು ರಿಪ್ಲೈ ಮಾಡಿದ್ಲು ಒಂದು 2 ದಿನ ಬಿಟ್ಟು. ಅವತ್ತು ನಾನು ನಮ್ಮ 1 ವೀಕ್ ಆಗಿರಲಿಲ್ಲ.
1 ವೀಕ್ ಆಗಿತ್ತು. ಹಾಂ, ಮೋರ್ ದೆನ್ 1 ವೀಕ್.
ಹೌದಾ?
ಎಸ್.
ಹಾಂ, ಓಕೆ, ಮಾಡಿದ್ಲು. ಸರಿ, ನಾನು ಅವತ್ತು ಸಂತೋಷ್ ಅವ್ರ ಜೊತೆ GT ಮಾಲ್ಗೆ ಹೋಗಿದ್ದೆ, ಯಾವುದೋ ಒಂದು ಪ್ರೆಸ್ ಮೀಟ್ ಇತ್ತು ಅಂತ, ನಮ್ಮ ಡ್ರಾಯ್ಡ್ ಕನ್ನಡ ಸಂತೋಷ್. ಆವಾಗ ರಿಪ್ಲೈ ಮಾಡಿದ್ಲು, ಏನೋ ಹಂಗೆ ಏನೂ ಇಲ್ಲ ಪ್ರಾಬ್ಲಮ್ ನಥಿಂಗ್ ಅಂತ ಹೇಳಿದ್ಲು ಇವಳು. ಆಮೇಲೆ ನೀವು ಯಾರು ಏನು ಎತ್ತ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಜಾಸ್ತಿ ವಾಯ್ಸಲ್ಲಿ ಕೇಳ್ತಾ ಇದ್ದೆ, ಇವಳು ವಾಯ್ಸಲ್ಲಿ ರಿಪ್ಲೈ ಮಾಡ್ತಾಯಿದ್ಲು. ಯಾಕೆ ಅಂತಂದರೆ ನಾನು ಯೂಶ್ವಲಿ ಹೊರಗಡೆ ಟ್ರಾವೆಲ್ ಮಾಡ್ಬೇಕಾದ್ರೆ ಟೆಕ್ಸ್ಟ್ ಮಾಡೋಕ್ಕಾಗಲ್ಲ, ವಾಯ್ಸಲ್ಲಿ ವಾಯ್ಸ್ ಮೆಸೇಜ್ ಹಾಕ್ಬಿಡ್ತೀನಿ. ಇವಳು ಹಂಗೆ ಮಾಡ್ತಿದ್ಲು, ಹಂಗೆ ನಡೀತಾ ಇತ್ತು ನಡೀತಾ ಇತ್ತು ನಡೀತಾ ಇತ್ತು. ಒಂದು ವಾರ ಆಯಿತು, ಒಂದು 15 ದಿನ ಆಯಿತು. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲೇ ಕಾಲ್ ಕನೆಕ್ಟ್ ಆದ್ವಿ. ಸ್ವಲ್ಪ ಆಲ್ರೆಡಿ ಇಬ್ಬರು ಅಲ್ಲೇ ಮ್ಯಾಚ್ ಆಗೋಗ್ಬಿಟ್ಟಿತ್ತು ಆಲ್ಮೋಸ್ಟ್. ಕಿಸಿಬೇಡ ನೀನು,
ಒಂದು ಮೆಸೇಜ್.
ಒಂದು ಮೆಸೇಜ್ ಹಾಕಿದ್ದಕ್ಕೆ ತಾಳಿ ಕಟ್ಸ್ಕೊಂಡು ಕುಂತವಳು ಪಕ್ಕದಲ್ಲಿ. ನನ್ನ ಕತೆ ನೋಡಿ ಹೆಂಗಿದೆ.
It's a destiny.
ಹಾಂ ಆಯಿತು ಇರು. ಸೊ ಆಮೇಲೆ ಏನಾಯಿತು, ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಆಗೋಕೆ ತುಂಬ ಕಷ್ಟ ಆಗ್ತಾಯಿತ್ತು, ನೆಟ್ವರ್ಕ್ ಇಲ್ಲ ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು.
ಇಲ್ಲ, ಆ್ಯಕ್ಚುಲಿ ಕೇದಾರ್ನಾಥ್.
ಅದೇ ಮೂಮೆಂಟಲ್ಲಿ ನಾನು ಕೇದಾರ್ನಾಥಲ್ಲಿದ್ದೆ, ಅಲ್ಲೇ ನೆಟ್ವರ್ಕ್ ಇರಲಿಲ್ಲ ಸರಿಯಾಗಿ.
ಹ್ಞೂ.
ಸರಿ ಅಂದ್ಬಿಟ್ಟು ಮೊಬೈಲ್ ನಂಬರ್ ಕೊಟ್ಟೆ. ನಾನು ಕೊಟ್ಟಿದ್ದ, ನೀನು ಕೊಟ್ಟಿದ್ದ?
ನೀವೇ ಕೊಟ್ಟಿದ್ದು ವಾಟ್ಸಪ್ಪಲ್ಲಿ.
ಹ್ಞೂ ಓಕೆ, ನಾನು ಕೊಟ್ಟೆ. ಅದಾದಮೇಲೆ ಫೋನ್ ಮಾಡ್ದೆ, ನೀನು ಮಾಡ್ದೆ. ಆಮೇಲೆ ಫೋನ್ ಬಂತು.
ಹ್ಞೂ.
ಇದು ಇದೆ ಅಂತ ಗೊತ್ತಾಯಿತು.
ಆ್ಯಕ್ಚುಲಿ ಕಾಲ್ ಕನೆಕ್ಟ್ ಆಗಲಿಲ್ಲ, ಅಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದಕ್ಕೆ. ಕೇದಾರ್ನಾಥಲ್ಲಿ ವಿಡಿಯೋ ಕಾಲ್ ಮಾಡಿದ್ರು. ಫಸ್ಟ್ ವಿಡಿಯೋ ಕಾಲ್ ಅದು ನಂದು ಮತ್ತು ಅವ್ರದ್ದು.
ಹ್ಞೂ
ಇನ್ನು ಸ್ಕ್ರೀನ್ಶಾಟ್ ಎತ್ತಿಟ್ಕೊಂಡಿದ್ದಾರೆ, ಅದು ಬೇರೆ ವಿಷಯ. ಅಲ್ಲೇ ಪ್ರಪೋಸ್ ಕೂಡ ಮಾಡಿದ್ದವ್ರು ನನಗೆ.
ಪ್ರಪೋಸ್ ವಿಡಿಯೋ ಕಾಲ್ ಮಾಡಿರಲಿಲ್ಲ, ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡ್ತಾ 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 ಆ ಫೀಲ್ ಬಂದ್ಬಿಟ್ಟಿತ್ತು ಆಲ್ರೆಡಿ ನಮಗೆ, ನಾವಿಬ್ರಿಗೂ ಅದು ಬಾಂಡ್ ಆಗೋಗಿತ್ತು.
ಹಾಂ, ಟೆಕ್ಸ್ಟ್ ಮಾಡಿ.
ಆವಾಗ ಲವ್ ಗಿವ್ ಅಂತ ಒಂಚೂರು ಬಂತು.
ಆ್ಯಕ್ಚುಲಿ ಟೆಕ್ಸ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲ ಕಂಡೀಷನ್ಸು ನೀವು ಹೇಳ್ತಾ ಇರೋದೆಲ್ಲ ನನಗೆ ಓಕೆ, ನಿಮಗೆ ಓಕೆನಾ ಅಂತ ಕೇಳಿದ್ರು.
ಅಂದರೆ ಬೇಕಲ್ಲ ಈಗಿನ ಕಾಲದಲ್ಲಿ ಪ್ರತಿಯೊಂದು ಮ್ಯಾಚ್ ಆಗಬೇಕು, ಯಾವ್ದು ಬೇಕು ಯಾವ್ದು ಬೇಡ, ನಾನು ಹಿಂಗಿದ್ದೀನಿ ನೀವು ಹಂಗಿದ್ದೀರಾ, ನಿಮ್ಗೆ ಓಕೆನಾ ನನಗೆ ಓಕೆನಾ ಎಲ್ಲ ಬೇಕಲ್ಲ.
ಹ್ಞೂ. ಸಾಹೇಬ್ರು ಇಂಡೈರೆಕ್ಟಾಗಿ ಕೇಳೋರು, ನಮ್ಮ ಕ್ಯಾಸ್ಟ್ ಈ ಥರ ಇದೆ, ನಮ್ಮ ಕ್ಯಾಸ್ಟಿಗೆ ನೀವು ಅಡ್ಜಸ್ಟ್ ಆಗ್ತೀರಾ, ಹಾಗೆ ಹೀಗೆ ಅಂತ ಕೇಳೋರು. ನಾವು
ನಮ್ಮದು ಇಂಟರ್ ಕ್ಯಾಸ್ಟ್ ಮ್ಯಾರೇಜು, ಸೊ ಅದ್ರ ಬಗ್ಗೆ ಈಗ ಬೇಡ, ಜಾಸ್ತಿ ಬೇಡ, ಏನಾಯಿತು ಅಂತ ಮಾತ್ರ ಹೇಳೋಣ.
ಓಕೆ. ಸೊ ಹಂಗಾಗ್ಬಿಟ್ಟು ಕೇದಾರ್ನಾಥಲ್ಲಿ ಇರಬೇಕಾದ್ರೆ ಪ್ರಪೋಸ್ ಮಾಡಿದ್ರು. ನಾನು ಕೂಡ ನನಗೇನು ಕಂಡೀಷನ್ ಇರಲಿಲ್ಲ, ನನಗೇನು ಒಂದು ಲೈಫ್ ಪಾರ್ಟ್ನರ್ ಬೇಕಿತ್ತು. ನನ್ನ ಲೈಫಲ್ಲಿ ಏನೇನು ಲಾಸ್ ಆಗಿತ್ತು ಅದನ್ನೆಲ್ಲ ಅರ್ಥ ಮಾಡಿ.
ಅಂದರೆ ಇವಳು ಪಾಪ ತುಂಬ ಕಷ್ಟಪಟ್ಟಿದ್ದಾರೆ ಲೈಫಲ್ಲಿ, ಸಾಕಷ್ಟು ನೊಂದಿದ್ದಾಳೆ, ನಾನು ಒಂದಷ್ಟು ಕಷ್ಟಪಟ್ಟಿದ್ದೀನಿ.
ಹ್ಞೂ.
ಎಲ್ಲೋ ಒಂದು ಒಳ್ಳೆ ಪೇರ್ ಅಂತ, ಒಂದು ಒಳ್ಳೆ ಮ್ಯಾಚ್ ಅಂತ ಅನ್ನಿಸ್ತು. ಆಮೇಲೆ ಬೇರೆ ಬೇರೆ ಹುಡುಗಿರು, ನಾನು ಇವಳ ಹತ್ರ ಯಾವ ಹುಡುಗಿ ಬಗ್ಗೆನೂ ಮುಚ್ಚಿಟ್ಟಿಲ್ಲ. ನನ್ನ ಫಸ್ಟ್ ಲವಿಂದ ಹಿಡಿದು ಇತ್ತೀಚೆಗೆ ಇವಳು ಬರೋಕ್ಕಿಂತ ಮುಂಚೆ ಒಂದಿಬ್ಬರು ಬಂದು ಹೋದರು. ಕನೆಕ್ಟ್ ಆಗಿರಲಿಲ್ಲ ಅವರು. ಅವರು ಪ್ರಪೋಸ್ ಕೂಡ ಮಾಡಿರಲಿಲ್ಲ, ಲವ್ you ಅಂತ ಹೇಳ್ಕೊಂಡು ಇರಲಿಲ್ಲ, ಏನೂ ಇರಲಿಲ್ಲ. ಇನ್ನೇನು ಕನೆಕ್ಟ್ ಆಗಬೇಕಿತ್ತು ಅಷ್ಟರಲ್ಲಿ ಕೆಲವೊಂದು ಆ ಹುಡುಗಿರ ಬಗ್ಗೆ ಏನೋ ಒಂದು ಕ್ಯಾರೆಕ್ಟರ್ ಅಲ್ಲ, ಕ್ಯಾರೆಕ್ಟರ್ ಬಗ್ಗೆ ನಾನು ಮಾತಾಡಲ್ಲ, ಆ್ಯಟಿಟ್ಯೂಡ್ ಅಂತಾರಲ್ಲ, ನನಗೆ ಅವ್ರ ಬುದ್ಧಿಗಳು ಇಷ್ಟ ಆಗ್ತಿರ್ಲಿಲ್ಲ, ಅವ್ರು ಇರೋ ರೀತಿ ಯಾಕೋ ಒಂಥರ. ಅದಾದ್ಮೇಲೆ ಬಿಟ್ಟೋದ್ಮೇಲೆ ಕೊನೆಗೆ ತಗಲಾಕೊಂಡಿದ್ದು ಇವಳ ಹತ್ರ ನಾನು, ಆಯಿತಾ? ಸೊ ಎಲ್ಲ ಆಗಿ ಕೇದಾರ್ನಾಥಲ್ಲೇ ಯಾಕೆ ಮೂಮೆಂಟ್ ಆಗಬೇಕು, ಎಲ್ಲೋ ದೇವರೇ ಎಲ್ಲೋ ಒಂದು ಕಡೆ ಸಾಕು ತಗೊಳ್ಳೋಣ ಹಿಂಗೆ ಇವಳು ಅಂತ ಕೊಟ್ಟಂಗಿತ್ತು. ನಾನು ಆ ಟೈಮಲ್ಲಿ ನಾನು ಒಪ್ಕೊಂಬಿಟ್ಟೆ. ನಾನೇ ಪ್ರಪೋಸ್ ಮಾಡಿ ಇವಳಿಗೆ ಫಸ್ಟು ಕಾಳಾಕಿದ್ದು ನಾನೇ. ಅದನ್ನು ಹಾಕಿದ ತಕ್ಷಣ ಲಬಕ್ಕೆ ತಿರ್ಕೊಬಿಟ್ಲು. ಈ ನನ್ನ ಲೈಫಲ್ಲಿ ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂಡಿದ್ದು ಹುಡುಗಿ ಅಂದ್ರೆ ಇವಳು ಒಬ್ಳೇನೆ. ಇನ್ನು ಮಿಕ್ಕಿದವ್ರಿಗೆಲ್ಲ ಕಾಕ ಪ್ಲೀಸ್ ಆಗ ಒಪ್ಕೊಳಕ ಈಗೆಲ್ಲ ಮಾಡಿದ್ದೀವಿ, ಓಕೆನಾ? ಸೊ ಅದ್ರ ಮಧ್ಯೆ ಕೇದಾರ್ನಾಥ್ ಟ್ರಿಪ್ಪಲ್ಲಿ ಎಲ್ಲ ಓಕೆ ಆಯಿತು. ನನಗೆ ಇನ್ನೇನು ಹೊರಡಬೇಕು ಕೇದಾರ್ನಾಥ್, ಎಷ್ಟು ಬೇಗ ಬಂದು ಫ್ಲೈಟ್ ಹತ್ತಿ ಹಂಗೆ ಬೆಂಗಳೂರು ರೀಚ್ ಆಗಿ, ನಾ ಬನ್ನೇರುಘಟ್ಟ ರೋಡಲ್ಲಿ ಒಂದು ಮಾಲ್ ಇದೆ, ಮೇಲೆ ಗೊತ್ತಿರಬೇಕು, ರಾಯಲ್ ಮೀನಾಕ್ಷಿ ಮಾಲ್. ನಾನು ಫ್ರೀಕ್ವೆಂಟ್ಲಿ ವಿಸಿಟ್ ಮಾಡೋ ಮಾಲ್ ಅದು, ಯಾವ್ದಾದ್ರು ಹೊಸ ಸಿನಿಮಾ ಬಂತು ಅಂದರೆ. ಸೊ ಅಲ್ಲಿಗೆ ಬರೋಕ್ಕೆ ಹೇಳಿದೆ. ನನ್ನ ಮುಖ ಎಲ್ಲ ಫುಲ್ಲು ಕರ್ರಗಾಗೋಗ್ಬಿಟ್ಟಿತ್ತು, because Kedarnath ಇದು
ಟ್ರ್ಯಾಕಿಂಗ್.
ಟ್ರೆಕ್ಕಿಂಗು ಪ್ಲಸ್ ಆ ವೆದರು, ಆ ಕೋಲ್ಡು, ನೀರು, ಮುಖ ತೊಳೆದು ತೊಳೆದು ಏನೋ ಒಂಥರ ಹೋಗ್ಬಿಟ್ಟಿತ್ತು ಮುಖ ಎಲ್ಲ. ಅದೇ ಮುಖ ಎತ್ಕೊಂಡು ಹೋದೆ. ಬಂದ್ಲು. ನಾನು ಅದೇ ಫಸ್ಟ್ ನೋಡ್ತಿರೋದು, ನನ್ನ ಗುರು ಸಿಕ್ಕಿದ್ಲು, ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದೇ ಹುಡುಗಿನ ಅಂತ. ಹೋದೆ, ಕೂತ್ಕೊಂಡೆ, ಮಾತಾಡಿದೆ. ಅವತ್ತು ಇವಳಿಗೆ ಒಂದು ಹೇಳಿದ್ದೆ ನಾನು, ಓಕೆನಾ, ನಾನು ಲವ್ ಮಾಡ್ತಾಯಿದ್ದೀನಿ ಅಂದಿದ ತಕ್ಷಣ ನಾನು ಜಾಸ್ತಿ ಫೋನ್ ಮಾಡೋಕ್ಕಾಗಲ್ಲ, ಫೋನಲ್ಲಿ ಇರೋಕ್ಕಾಗಲ್ಲ, ನನಗೆ ಟೈಮ್ ಕೂಡ ಕಷ್ಟ ಆಗುತ್ತೆ ಅದಕ್ಕೆ, ಯಾಕೆಂದ್ರೆ ನನ್ನ ಕೆಲಸ ಹಂಗಿರುತ್ತೆ, promotion, interviews, videos, editing, vlogs, ಇದ್ರ ಮಧ್ಯೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಅವಾಗ ತಾನೇ ಕೇದಾರ್ನಾಥಿಂದ ರಿಟರ್ನ್ ಬಂದಿದ್ದರಿಂದ ಕೇದಾರ್ನಾಥ್ ಸೀರೀಸ್ ನಾನು ಇನ್ನೂ ಅಪ್ಲೋಡ್ ಮಾಡಿರಲಿಲ್ಲ. ಇನ್ನೂ ಸ್ವಲ್ಪ ನನಗೆ ಟೈಮ್ ಬೇಕಾಗಿತ್ತು ಅದು ಮಾಡೋಕ್ಕೆ, ಒಂದು ವಾರ ಬೇಕಾಗಿತ್ತು ಎಲ್ಲದನ್ನು ಅಪ್ಲೋಡ್ ಮಾಡೋಕ್ಕೆ. ಸೊ ಅದು ಎಲ್ಲ ಮಾತಾಡಿಕೊಂಡು ಹಂಗೆ ಇಮಿಡಿಯೇಟಾಗಿ ಒಂದು ಸಿನಿಮಾಗೆ ಹೋದ್ವಿ, ಇಂಗ್ಲೀಷ್ ಮೂವಿ. ಸುಮ್ಮನೆ ಜೊತೇಲಿ ಕುತ್ಕೋಬೇಕು 1-2 ಅವರು
ಒಂಚೂರು ಅರ್ಥ ಆಗಿರ್ಲಿಲ್ಲ ನನಗೆ.
ಅಷ್ಟೇ. ಅದು ನಾನೇನೋ ಇಂಗ್ಲೀಷ್ ಮೂವಿ ಎಲ್ಲ ನೋಡ್ತಾ ಇದ್ದೆ. ಅಲ್ಲಿಂದ ಹಂಗೆ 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 ಬಂದು ಸರಿ ಹೊರಡು ಮನೆಗೆ ಅಂದ್ಬಿಟ್ಟು ಅಲ್ಲಿಂದ ಕಳಿಸ್ದೆ. ಅದಾದಮೇಲೆ ಮಾಮೂಲಿ ಸ್ಟಾರ್ಟ್ ಆಯಿತು, ದಿನ ಫೋನು ಫೋನು ಫೋನು, ಮಾತುಕತೆ, ಮತ್ತು ಫೋನಲ್ಲೇ ಜಗಳ, ಅದು ಇದು, ಹಂಗೆ ಹಿಂಗೆ, ಏನು ನಾನು ಏನೇನು ಹೇಳಬೇಕು ಎಲ್ಲ ಹೇಳ್ತಿದ್ದೆ. ನೀನೇನು ಹೇಳ್ತಿದ್ದೆ ಹೇಳು.
ನಾನು ಇರ್ಲಿ ಬಿಡು ಚಿನ್ನ, ಹೋಗ್ಲಿ ಬಿಡು ಚಿನ್ನ, ಸಾರಿ ಚಿನ್ನ, ಅಂತ ಹೇಳ್ತಾ ಇದ್ದೆ. ಸಾಹೇಬ್ರಿಗೆ ಸ್ವಲ್ಪ ಕೋಪ ಜಾಸ್ತಿ, ಸ್ವಲ್ಪ ಅಲ್ಲ ಜಾಸ್ತಿನೇ.
ಸ್ವಲ್ಪ ಅಲ್ಲ, ನನ್ನ ಹಳೆ ವಿಡಿಯೋಸ್ ನೋಡಿರೋರ್ಗೆ ಗೊತ್ತು ನನಗೆ ಎಷ್ಟು ಕೋಪ ಇದೆ, ನಾನು ಯಾವ ಥರ ಮಾತಾಡ್ತೀನಿ ಅಂತ.
ಇವ್ರೇನಂದ್ರೆ ತುಂಬಾ ಪೇಷನ್ಸ್ ಪರ್ಸನ್. ನನಗೆ ಹಂಗಲ್ಲ, ಏನಾದರೂ ಒಂದು ಜಗಳ ಆಯಿತು, ಮನಸ್ತಾಪ ಬಂತು ಅಂದರೆ ಅವತ್ತು ನಿದ್ದೆ ಊಟ ಎರಡೂ ಸೇರಲ್ಲ, ಅವತ್ತೇ ಸಾರ್ಟ್ ಆಗಬೇಕು.
ಹಾಂ,
ಮಲ್ಕೊಳ್ಳೋಕ್ಕಿಂತ ಮುಂಚೆ ಮಾತಾಡಿ ಕ್ಲಿಯರ್ ಮಾಡಿ ನೆಕ್ಸ್ಟ್ ಡೇ ಅದೇ ಖುಷಿ ಸ್ಮೈಲಿಂದ ಮಾತಿಗಿಂತ ಜೀವನ ಮುಖ್ಯ ಅಂತ ಮುಂದಕ್ಕೆ ಹೋಗ್ಬೇಕನ್ನೋ ಕಾನ್ಸೆಪ್ಟ್ ನನಗೆ. ಸೊ ಇವ್ರೇನಿಲ್ಲ, ಕಾಲೇಜ್ ಬಿಟ್ಟು ಮಲ್ಕೊ ನನ್ನ ಕೆಲಸ ಇದೆ ಅಂದ್ಬಿಡೋರು. ನಾನು ಮತ್ತೆ
ತುಂಬ ತುಂಬ ಸರಿ ಬೈದಿದ್ದೀನಿ, ಸಾಕಷ್ಟು ಸರಿ ಮಾತು ಬಿಟ್ಟಿರೋದು ಕಡಿಮೆ,
ಬಿಟ್ಟಿದ್ದಾರೆ. ವೀಕ್ ಫುಲ್ ಎಲ್ಲ ಬ್ಲಾಕ್ ಮಾಡಿ ಫೋನ್ ಮಾಡ್ಬೇಡ ಅಂತಾನು ಕಂಡೀಷನ್ ಹಾಕಿದ್ದಾರೆ.
<laughs> ಅದೆಲ್ಲ ಆಗಿದೆ ಇಲ್ಲಿ.
But it's okay.
ಅದೆಲ್ಲ ಆದಮೇಲೆ ಕೊನೆಗೆ
ಏನೇ ಬಂದರೂ ಕೂಡ ಬಿಟ್ಕೊಡ್ಬಾರ್ದು, ಉಳ್ಸ್ಕೋಬೇಕು ಅನ್ನೋ ಮನಸ್ತಾಪ ಇಬ್ರಿಗೂ ಇತ್ತು. ಸೊ
ಕೊನೆಗೆ ಒಂದು ಟೈಮ್ ಬಂದಾಗ ಮದುವೆ ಆಗಬೇಕು, ಮುಂದಕ್ಕೆ ಹೋಗ್ಬೇಕು ಲೈಫಲ್ಲಿ ಅಂತ ಬಂದಾಗ
ಸೋಲಿ, ನಾನು ಹೇಳೋದು ಫಸ್ಟು ಪ್ರೀತಿ ಮಾಡೋರು ಒಬ್ರ ಮುಂದೆ ಒಬ್ರು ಸೋಲಿ, ಈಗೋ ಅನ್ನೋದನ್ನ ಸೈಡ್ಗೆ ಎತ್ತಿಟ್ಬಿಡಿ. ಈಗೋ ಅಂತ ಬಂದಾಗ ಜಗಳ ಆಡೋಲ್ಲಿ, ರಿವೆಂಜ್ ತಗೊಳ್ಳೋ ಕಡೆ ಎಲ್ಲ ಇಟ್ಕೊಳ್ಳಿ ಅದನ್ನ. ಒಂದು ಪ್ರೀತಿ ಅಂತ ಬಂದಾಗ ಅವ್ರ ತಪ್ಪಾಗ್ಲಿ ನಿಮ್ಮದೇ ತಪ್ಪಿರಲಿ, ಸಾರಿ ಕೇಳಿ, ಚಿಕ್ಕೋರಾಗ್ಬಿಡಲ್ಲ. ಅವ್ರ ಮುಂದೆ ನಮ್ಮ ಮುಂದೆ ಅವ್ರು ಗೆದ್ರೆ ಅವ್ರ ಮುಂದೆ ನಾವು ಸೂತ್ರ ಏನೂ ಸಿಗಲ್ಲ, ಕಳ್ಕೊಳ್ಳಲ್ಲ. ಸೊ ಸೋಲಿ ಅಷ್ಟೆ, ಆವಾಗಲೇ ಎಂಥ ಸಂಬಂಧ ಆದರೂ ಗಟ್ಟಿ ಇರುತ್ತೆ. ನಿಜ.
ಆಮೇಲೆ ಮದುವೆ ಅಂತ ಬಂದಾಗ ಒಂದು ಸ್ಟೆಪ್ ಮುಂದಕ್ಕೆ ಹೋಗಬೇಕು. ಯೂಶ್ವಲಿ ಇವಳು ಕಮಿಟ್ ಆದಾಗಲೇ ಕೇದಾರ್ನಾಥದಿಂದ ಬಂದಾಗ ಎಲ್ಲ ಕನ್ಫರ್ಮ್ ಎಲ್ಲ ಆದಮೇಲೆ ಇವಳು ಮೀಟ್ ಮಾಡಿ ಮನೆಗೆಲ್ಲ ಹೋದ್ಮೇಲೆ ಇವಳು ಅಮ್ಮನ ಹತ್ರ ಮಾತಾಡಿದೆ, ಈ ಥರ ಒಂದು ಹುಡುಗಿ ಹಿಂಗೆ ಹಿಂಗೆ ಜ್ಯೋತಿ ಅಂತ, ಇವಳಿಗೆ ಅಪ್ಪ ಅಮ್ಮ ಇಲ್ಲ, ಓಕೆನಾ, ಎಲ್ಲ ಸಿಬ್ಲಿಂಗ್ಸ್ ಮಾತ್ರ ಇರೋದು, ಅಪ್ಪ ಅಮ್ಮ ಇಲ್ಲಮ್ಮ ಅವಳಿಗೆ, ಅವಳು ಓಕೆ ಇಲ್ಲಿ ಒಂದು ಏರಿಯಾದಲ್ಲಿ ಇದ್ದಾಳೆ ಹೀಗೆ ಅಂತ, ಸರಿ ಕರ್ಕೊಂಬ ಮನೆಗೆ ಅಂತಂದರು. ನಮ್ಮ ಅಮ್ಮಂದೇನು ಇದರಲ್ಲಿ ಎಂಥದ್ದು ಒಂದು 0.1 ಅಷ್ಟು ಕೂಡ ಬೇಡ, ಹಂಗೆ ಹಿಂಗೆ ಹುಡುಗಿ ಹಂಗೆ ಇದು ಏನೂ ಮಾತಾಡಿಲ್ಲ. ಸರಿ ಆಯಿತು ಕರ್ಕೊಂಡು ಬಾ, ಕರ್ಕೊಂಬಂದೆ ಮನೆಗೆ, ಮಾತಾಡಿದ್ರು, ಎಲ್ಲ ಚೆನ್ನಾಗಿದ್ರು. ಆವಾಗವಾಗ ಮನೆಗೆ ಬರೋಳು ಹೋಗೋಳು, ಮನೆಗೆ ಬರೋಳು ಹೋಗೋಳು, ಹಳೆ ಮನೇಲಿದ್ದಾಗ, ಈ ಮನೆಯಲ್ಲ. ಆಮೇಲೆ ಒಂದು ವರ್ಷದ ಮೇಲೆ ಆಗೋಯ್ತು ಹಂಗೆ ಆಡ್ಕೊಂಡು ಆಡ್ಕೊಂಡು
ಈ ಮಾತಲ್ಲಿ ನಾನು ಹೇಳಬೇಕಾಗಿರೋ ಒಂದು ಪಾಯಿಂಟ್ ಏನಂದರೆ, ಅತ್ತೆ ಅಲ್ಲ ಅವ್ರು ಆ್ಯಕ್ಚುಲಿ ಅಮ್ಮನ ಥರ ನಂಗೆ ಟ್ರೀಟ್ ಮಾಡಿದ್ದು. ಇವನ್ ನನ್ನ ಮದುವೆಯಾಗಿ ಬಂದು 2 ವೀಕ್ಸ್ ಆಯಿತು, ನಮ್ಮ ಮನೆ ನೆನಪಾಗ್ಬಿಟ್ಟು ನಾನು ಕಾಲ್ ಮಾಡಿಲ್ಲ, ಅವರೇ ಫೋನ್ ಮಾಡಿ ಕೇಳ್ಕೊತಾ ಇರ್ತಾರೆ ಯೋಗಕ್ಷೇಮ. ಅಷ್ಟ್ರ ಮಟ್ಟಿಗೆ ನಮ್ಮಮ್ಮ ನಂಗೆ ಕ್ಲೋಸು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮದುವೆಗಿನ ಮುಂಚೆನೂ ಬಂದು ಹೋಗಿದ್ದಕ್ಕೆ ನಾನೊಬ್ಬ ಮಗಳ ಥರ ಇಲ್ಲಿದ್ದೀನಿ ಹೊರತು, ಹಾಂ ಮಗಳ ಥರ ಇದ್ದೀನಿ ಹೊರತು ನನ್ನ ಸೊಸೆ ಈ ಮನೆಗೆ ಅನ್ನೋ ಯಾವ ಒಂದೇ ಒಂದು ಸೆಕೆಂಡ್ಗೂ ಬಂದಿಲ್ಲ ಮನಸ್ಸು.
ಅಭ್ಯಾಸ ಆಗೋಗ್ಬಿಟ್ಟಿತ್ತು ಇವಳಿಗೆ. ಮನೆಗೆ ಈಗ ತಾನೇ ಬಂದಿದ್ದೀವಿ, ಏನೋ ಹೆಂಗೋ ಅನ್ನೋ ಇದಿಲ್ಲ,
ಹಾಂ, ಹೊಸದು ಏನು ತಿಳ್ಕೊಬೇಕು, ಹೆಂಗೆ ಮಾಡ್ಬೇಕು, ಆ ಥರ ಏನೂ ಇಲ್ಲ.
ಆ ಥರ ಏನೂ ಇಲ್ಲ.
<laughs> ಇವರೆಲ್ಲ ಪ್ರತಿಯೊಂದು.
ಆಮೇಲೆ ಸರಿ ಈ ಮನೆಗೆ ಬಂದ್ವಿ, ಅಲ್ಲಿಂದ ಬಂದು ಒಂದು ವರ್ಷದ ಮೇಲೆ ಆಯ್ತಲ್ಲ ನಮ್ಮ ಲವ್ಗೆ, ಸರಿ ಮದುವೆ ಮುಂದಕ್ಕೆ ಹೋಗ್ಬೇಕು ಜೀವನದಲ್ಲಿ ಅಂದ್ಬಿಟ್ಟು ಇವ್ರ ಮನೆಯವ್ರನ್ನ ನಮ್ಮ ಮನೆಗೆ ಕರ್ಸಿದ್ವಿ, ಬಂದರು, ಮಾತಾಡಿದ್ರು. ಎಲ್ಲರೂ ಸಂಬಂಧಿಕರು ಅಲ್ಲಿಂದ ಇಲ್ಲಿಗೆ ಬರೋದು, ಇಲ್ಲಿಂದ ಅಲ್ಲಿಗೆ ಹೋಗೋದು ಒಂದು 2 ಸರಿ ಆಯಿತು. ಅದಾದಮೇಲೆ ಡೇಟ್ ಫಿಕ್ಸ್ ಆಯಿತು, ಡಿಸೆಂಬರ್ 20ನೇ ತಾರೀಕು ಹಳ್ಳಿಗೆ ಬಿದ್ದಿ ಡೇಟು.
ಓಕೆನಾ? ಸೊ ಲವ್ ಸ್ಟೋರಿ ಅಂತ ಬಂದಾಗ ಕೆಲವೊಂದು ಕಡೆ ಏನಾಗುತ್ತೆ, ಮೈಂಡು ಕನ್ವರ್ಟ್ ಆಗ್ಬಿಡುತ್ತೆ ನಮಗೆ, ಚೇಂಜ್ ಆಗ್ಬಿಡುತ್ತೆ. ಈ ಹುಡುಗಿ ಬೇಕಾ, ಕಂಟಿನ್ಯೂ ಮಾಡಬೇಕಾ ಬೇಡವಾ? ಎಷ್ಟೋ ಜನ ಲವ್ವಲ್ಲಿರೋರು, ಇವತ್ತಿಗೂ ಲವ್ವಲ್ಲಿರೋರು ಈ ಕನ್ಫ್ಯೂಷನಲ್ಲೇ ಇದ್ದಾರೆ. ಇದೇನಾ ಫೈನಲ್ ಹುಡುಗಿ, ಈ ಹುಡುಗಿ ನನ್ನ ಮದುವೆ ಆಗಬೇಕಾ ಬೇಡವಾ, ನಿಜವಾಗ್ಲೂ ಇದೇ ಫೈನಲ್ಲ ನನಗೆ ನನ್ನ ಲೈಫಲ್ಲಿ, ಇದಕ್ಕಿಂತ ಬೆಟರ್ ಹುಡುಗಿ ಸಿಗ್ಬೋದಾ ಅಂತೆಲ್ಲ ಇರ್ತಾರೆ. ಬಟ್ ನಾನು ಒಂದು ಹೇಳ್ತೀನಿ, ಯಾರ ಹಣೆಯಲ್ಲಿ ಯಾರ ಹೆಸರು ಬರೆದಿರುತ್ತೋ ಅವ್ರಿಗೆ ನೀವು ಸಿಕ್ಕೋದು. ಓಕೆನಾ?
ಆ್ಯಂಡ್ ಫಸ್ಟ್ ಥಿಂಗ್, ಈಗ ಲವ್ ಮಾಡ್ತಿದ್ದೀರಂದರೆ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಒಪಿನಿಯನ್ ಇರಬೇಕು ಹೊರತು ಥರ್ಡ್ ಪರ್ಸನ್ ಒಪಿನಿಯನ್ನು.
ಹಾಂ, ಅದಂತೂ ಖಂಡಿತ.
ಫ್ಯಾಮ್ಲಿಯವ್ರು ಹೇಳ್ತಾರೆ, ನೀನು ಆ ಥರ ಇರೋ ಹುಡುಗನ ನೋಡಬೇಕು, ಜೀವನದಲ್ಲಿ ಕಷ್ಟಪಟ್ಟಿದ್ಯಾ, ಈ ಥರ ಹುಡುಗನ ನೋಡ್ಕೋಬೇಕಿತ್ತು ಅಂತ ಹೇಳ್ತಾರೆ. ಬಟ್ ಬದುಕೋರು ನೀವು, ನಿಮ್ಮ ಒಂದು ಡಿಸಿಷನ್, ನಿಮ್ಮ ಒಂದು ಆಲೋಚನೆ ಗಟ್ಟಿಯಾಗಿ ಇಟ್ಕೋಬೇಕು. ಮೂರನೇವ್ರು ಬರ್ತಾರಂತ ಅದಕ್ಕೆ ಕನ್ವರ್ಟ್ ಆದರೆ ನಿಮ್ಮ ಪ್ರೀತಿಗೆ ಬೆಲೆ ಕೊಟ್ಟಂಗಲ್ಲ ಅದು ಆ್ಯಕ್ಚುಲಿ.
ಕೈ ಮೇಲೆ ಎತ್ತು ಕಾಣ ಈಗ ಅಂತಿದ್ದಾಳೆ ಅವಳು, ಈಗ ಅಂತಿದ್ದಾಳೆ ಕೈ ಕಾಣ.
ಪ್ರೀತಿಗೆ ಬೆಲೆ ಕೊಟ್ಟಂಗಲ್ಲ. ಫಾರ್ ಎಕ್ಸಾಂಪಲ್, ಈಗ ರೆಂಟ್ ಹೌಸಲ್ಲಿ ಇದಾರಂದ್ರೆ ಏನಾಯಿತು, ದುಡ್ದ್ಬಿಟ್ಟು ಇಬ್ರು ತಗೊಳ್ಳಿ ಜೀವನದಲ್ಲಿ.
ಹೌದು,
ಪ್ರೀತಿಗಿಂತ ದೊಡ್ಡದಲ್ವಲ್ಲ ಮನೆ ಅನ್ನೋದು.
ಕರೆಕ್ಟ್.
ಸೊ ಯಾವುದಕ್ಕೂ ಪ್ರೀತಿ ಕಾರಣಕ್ಕೆ ಬೇರೆ ಒಂದು ರೀಸನ್ ಬೇಕಾಗಲ್ಲ.
ಸೊ
ಪ್ರೀತಿ ಪ್ರೀತಿ ಅಂತಲೇ ನೋಡಿ, ಪ್ರೀತಿಗೋಸ್ಕರ ಪ್ರೀತಿ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀನು ಹೇಳ್ದಲ್ಲ ಅವಾಗಲೇ ಎಷ್ಟೋ ಜನ ಮೆಸೇಜ್ ಮಾಡಿದ್ರು ಅಂತ ಹೇಳದ್ನ.
ನನಗೆ ನಿಜ ಹೇಳ್ಬೇಕಂದ್ರೆ ನಂಗೆ ಕೆಲವು ವೀಡಿಯೋಸ್ ಅವ್ರು ಸಿಗೋಕ್ಕಿಂತ ಮುಂಚೆ ಒಂದೆರಡು ವೈರಲ್ ಆಗೋದು, ತುಂಬ ಒಳ್ಳೆ ಫಾಲೋವರ್ಸ್ ಬರೋದೆಲ್ಲ ಇರ್ತದೆ. ಮೋರ್ ದೆನ್ 200-300 ಪರ್ಸನ್ ಹುಡುಗರು ಎಲ್ಲರೂ ಮೆಸೇಜ್ ಮಾಡೋರು, I love you, number ಕೊಡಿ, ಹಂಗೆ ಹಿಂಗೆ ಅಂತ. ಬಟ್ ಅಷ್ಟು ಜನ ಮೆಸೇಜ್ ಬಿಟ್ಬಿಟ್ಟು ಇವ್ರ ಮೆಸೇಜ್ಗೆ ಯಾಕೆ ರಿಪ್ಲೈ ಮಾಡ್ದೆ ಅನ್ನೋದು ನನ್ಗೆ ಈಗಲೂ ಒಂದು ಕ್ವೆಶನ್ ಮಾರ್ಕ್.
ನನ್ನ ಟೈಮ್ ಸರಿ ಇರಲಿಲ್ಲ ಅದಕ್ಕೆ. ಅಯ್ಯೋ,
ಈಗಲೂ ಅದಕ್ಕೆ ಹೇಳೋದು, ಒಂದು ಮೆಸೇಜ್ಗೆ ಅಳ್ಳಕ್ಕೆ ತಳ್ಸ್ಕೊಂಬಿಟ್ಟೆ ನನ್ನ ಅಂತ.
ಸೀರಿಯಸ್ಲಿ.
ಜೀನಾ, ನಿಜ ಹೇಳ್ಬೇಕಂದ್ರೆ ನಿನಗೆ ಜೀವನ ಕೊಟ್ಟಿದ್ದೀನಿ, ಬಾಳ್ ಕೊಟ್ಟಿದ್ದೀನಿ ನಾನು ಮದುವೆ ಮಾಡಿಕೊಂಡು. ಯಾಕಂತ ಕೇಳು.
ಯಾಕೆ
ಈಗಿನ ಕಾಲಕ್ಕೆ ಹುಡುಗರಿಗೆ ಹುಡುಗಿ ಸಿಗ್ತಾ ಇಲ್ಲ.
ಹಿಂಗೆ ಅನ್ಕೊಂಡು ಈ ಥರ ಎಲ್ಲ ಹೇಳ್ಬಿಟ್ಟು ನೀನು ಬಿಲ್ಡಪ್ ತಳಕ್ ಹೋಗ್ಬೇಡ.
ಬಿಲ್ಡಪ್ ಅಲ್ಲಪ್ಪ, ಫ್ಯಾಕ್ಟ್ ಇದು.
ಅಲ್ಲ ನೋಡಿ ಹೆಂಗಿದೆ ಇದು, ಇದು ಯಾವ್ದು ಗುರು ಕತೆ? ಒಂದು ಮೆಸೇಜ್ ಹಾಕಿದ್ದಕ್ಕೆ ಮದ್ವೆವರೆಗೂ ಬಂದಿದ್ದಲ್ದೆ ಇದು ಬೇರೆ ಕೇಳ್ಬೇಕಾ ನಾನು?
ಮದುವೆವರೆಗೆ ಬಂದಿದ್ದಲ್ಲ, ಮದುವೆಯಾಗಿ 2 ವೀಕ್ಸ್ ಆಯ್ತು. ಸೊ ಹಿಂಗೆ ನಾವು ಕಾಲು ಹಿಡ್ಕೊಂಡು.
ಓ, ಇಷ್ಟಿತ್ತು ನಮ್ಮ ಲವ್ ಸ್ಟೋರಿ. ಮುಂದೆ ನಮ್ದು ಏನು ಪ್ಲ್ಯಾನು, ನಾವೇನು ಮಾಡಬೇಕು ಅನ್ನೋದು ನಮಗೊಂದಿದೆ. ಬಟ್ ನಾವು ಹೆಚ್ಚಾಗಿ ಇಬ್ಬರು ನಂಬೋದು ನಮ್ಮ ರಾಯರನ್ನ.
ಹೌದು,
ನಮ್ಮ ರಾಯರನ್ನ ಬಿಟ್ಟು ನಾವು ಏನೂ ಮಾಡಲ್ಲ.
ಇವತ್ತು ನಾನು ಇವ್ರ ಜೊತೆಗಿರೋದಕ್ಕೆ ಅವರೇ ಮೇನ್ ಕಾರಣ.
ಸೊ ಹಂಗೆ ಅವ್ರ ದಾರಿ ತೋರಿಸ್ತಾರೆ, ಖಂಡಿತವಾಗ್ಲೂ ದಾರಿ ತೋರಿಸ್ತಾರೆ.
ಖಂಡಿತ. ಹಂಗೆ ನಿಮ್ಮ ಪ್ರೀತಿ ಸಪೋರ್ಟ್ ಕೂಡ ನಮ್ಗೆ ತುಂಬ ಇಂಪಾರ್ಟೆಂಟು.
ನಿಮ್ಮ ಸಪೋರ್ಟು, ನೀವು ವಿಡಿಯೋ ನೋಡೋರು ಪರವಾಗಿಲ್ಲ, ನೆಗೆಟಿವ್ ಕಮೆಂಟ್ ಹಾಕೋರು ಇದ್ದೇ ಇರ್ತಾರೆ.
ಹ್ಮ್.
ಈ ತಿನ್ನೋ ಅನ್ನದಲ್ಲಿ ಸಣ್ಣ ಪುಟ್ಟ ಕಲ್ಲು ಸಿಕ್ಕೇ ಸಿಗುತ್ತೆ, ಅದನ್ನು ಸೈಡ್ಗೆ ಇಟ್ಬಿಟ್ಟು ಅನ್ನ ತಿನ್ಬೇಕು ನಾವು.
ಹೌದು.
ಸೊ ಈ ಥರದೊಂದು ಬುದ್ಧಿನ ಇಟ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಜನ ಹೇಳಿದ್ರಿ ಮೊನ್ನೆ ಕಮೆಂಟಲ್ಲಿ, ಈ ನಿಮ್ಮ ಜ್ಯೋತಿ ಕೈಯಲ್ಲಿ, ನಿಮ್ಮ ವೈಫ್ ಕೈಯಲ್ಲಿ ಇಂಡಿವಿಜುವಲ್ ವ್ಲಾಗ್ಸ್ ಮಾಡಿಸಿ, ಅವರೇ ಕ್ಯಾಮ್ರಾ ಹಿಡ್ಕೊಳ್ಳಿ, ಅವ್ರು ಮಾಡಲಿ ವ್ಲಾಗ್ನ ಅಂತ ಹೇಳಿದರು.
<laughs>
ಇನ್ಮೇಲೆ ಸ್ವಲ್ಪ ಮಾಡು.
ಖಂಡಿತ ಪ್ರಯತ್ನ ಪಡ್ತೀನಿ. ಸ್ವಲ್ಪ ನರ್ವಸ್ ನನಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ. ನಾನು ಮುಂಚೆ ಎಲ್ಲ ರೀಲ್ ಮಾಡ್ತಾ ಇದ್ದೆ.
ನರ್ವಸ್ ಏನಿಲ್ಲ, ಮಾತಾಡ್ತಾಳೆ. ಬಟ್ ಆ ರೀಲ್ಸ್ ಅಂತಂದಾಗ ಒಂದು 10 ಸೆಕೆಂಡ್ 20 ಸೆಕೆಂಡ್ಸ್ ಇರ್ತಿತ್ತು.
ಸ್ವಲ್ಪ ಡಿಫ್ರೆನ್ಸ್ ಇದೆ. ಹ್ಮ್.
ಇದು ಬಂದು ಸ್ವಲ್ಪ ವ್ಲಾಗ್ ಅಂದರೆ ಸ್ವಲ್ಪ ಮಿನಿಟ್ಸ್ ಗಟ್ಟಲೆ ಇರುತ್ತೆ, ಒಂದು 10 ಮಿನಿಟ್ಸು.
ಹಾಂ.
ಆ ಒಂದು ಡ್ಯೂರೇಷನ್ ಕವರ್ ಮಾಡೋದು ಒಂಚೂರು ಕಷ್ಟ ಆಗುತ್ತೆ.
ಬಟ್ ಕಲಿತೀನಿ, ಕಲ್ತ್ಬಿಟ್ಟು ಡೆಫಿನೆಟ್ಲಿ ನಾನು ಟ್ರೈ ಮಾಡಿ ಮಾಡ್ತೀನಿ.
ಇಷ್ಟಿತ್ತು. ಇನ್ನೇನಾದ್ರು ಹೇಳ್ಬೇಕಾ?
ಇಷ್ಟಿತ್ತು ನಮ್ಮ ಲವ್ ಸ್ಟೋರಿ ಕತೆ. ಏನಂತ ಒಪಿನಿಯನ್ ನೀವು ಕಮೆಂಟ್ಸ್ ಮಾಡಿ ಹೇಳಿ.
ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಲವ್ ಮಾಡ್ತಿರೋರು ಮನೇಲಿ ಹೆದರ್ಕೋಬೇಡಿ, ಮನೇಲಿ ಏನಾದರೂ ಇದ್ದರೆ ದಯವಿಟ್ಟು ಹೇಳ್ಬಿಡಿ, ಕನ್ವಿನ್ಸ್ ಮಾಡಿ.
ಕನ್ವಿನ್ಸ್ ಮಾಡಿ ಅಷ್ಟೇ. ಕೆಟ್ಟ ದಾರಿಗೆ ಹೋಗಕ್ಕೆ ಹೋಗ್ಬೇಡಿ. ನಮ್ಮ ಪ್ರೀತಿ ಹಿಂಗಿದೆ, ಅವ್ರಿಲ್ದೆ ಇರೋಕ್ಕಾಗಲ್ಲ.
ಬಟ್ ನಮ್ಮ ಮನೆಯಲ್ಲಾಗಲಿ ಇವ್ರ ಮನೆಯಲ್ಲಾಗಲಿ ಯಾವುದೇ ಅಪೋಸ್ ಇರಲಿಲ್ಲ.
ಯಾವುದೇ ಥರ ಇಲ್ಲ.
Because ಇವ್ರ ಮನೆ ಸಿಚುವೇಶನ್ ಹೆಂಗಿದೆ ಅಂತಂದರೆ, ಕೆಟ್ಟ ಪರಿಸ್ಥಿತಿ ಅಂತೇನಿಲ್ಲ, ತಕ್ಕ ಮಟ್ಟಿಗೆ ಓಕೆ.
ಹ್ಮ್. ಹ್ಮ್.
ಬಟ್ ಇವಳಿಗೆ ತಂದೆ ತಾಯಿ ಇಲ್ಲದೆ ಇರೋಳು ಇವಳು. ಇವಳ್ದು ಏನೇ ಜವಾಬ್ದಾರಿ ಮುಂದೆ ಏನೇ ಇದ್ರೂ ಹೆಂಗೆ ಇದ್ರೂ ನನ್ನ ಮೇಲೆ. ಈಗ ನನ್ನ ಗಂಡನೂ ಹೌದು, ತಂದೆ ತಾಯಿ ಸಮಾನ, ನಾನೇ ಇವಳನ್ನ ಎಲ್ಲನೂ ನೋಡ್ಕೋಬೇಕು, ಪ್ರತಿಯೊಂದು ನಾನೇ ಇವಳಿಗೆ ಇವಾಗ. ಸೊ ಈ ಥರ ಸಿಚುವೇಶನ್ ಇರೋರು ಇರ್ತಾರೆ. ಮನೆಯಲ್ಲಿ ಯಾರು ದೊಡ್ಡವರು ಏಜ್ ಆಗಿರೋರು ಈ ವಿಡಿಯೋ ನೋಡ್ತಾ ಇದ್ರೆ, ತಮ್ಮ ತಮ್ಮ ಮಕ್ಕಳು ಲವ್ ಅಂತ ಬಂದಾಗ, ಪ್ರೀತಿ ಅಂತ ಬಂದಾಗ, ಏನಾದ್ರು ಹೇಳಿದಾಗ ಸ್ವಲ್ಪ ಸೈಲೆಂಟಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡಿ.
ಹೌದು.
ಆ್ಯಕ್ಷನ್ಗೆ ಟಕ್ಕಂತ ರಿಯಾಕ್ಷನ್ ಕೊಡಬೇಡಿ, ನಿಧಾನಕ್ಕೆ ಯೋಚನೆ ಮಾಡಿ.
ಹ್ಮ್.
ಆ್ಯಂಡ್ ಹುಡುಗ ಹುಡುಗಿನೂ ಅಷ್ಟೇ, ಲವ್ ಮಾಡ್ತಾ ಇದ್ರೆ ಎದುರುಕೊಳ್ಳದೆ ಧೈರ್ಯವಾಗಿ ಯಾವಾಗ ನೀವು ಅಪ್ಪ ಅಮ್ಮನ ಮುಂದೆ ನಿಮ್ಮ ಪ್ರೀತಿ ಅನ್ನೋ ವಿಷಯನ ಇಡ್ತೀರೋ ಅವತ್ತೇ ಆ ಮೂಮೆಂಟಲ್ಲೇ ದೊಡ್ಡವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ.
ಹ್ಮ್. ಹ್ಮ್.
ಇಷ್ಟು ಧೈರ್ಯವಾಗಿ ನನ್ನ ಮುಂದೆ ನನ್ನ ಮಗ ನಿಂತ್ಕೊಂಡು, ನನ್ನ ಮಗಳು ನಿಂತ್ಕೊಂಡು ನಾನು ಲವ್ ಮಾಡ್ತಾ ಇದ್ದೀನಿ ಡ್ಯಾಡಿ ಅಂತ ಅಪ್ಪ ಅಮ್ಮ ಅಂತ ಹೇಳ್ಕೊಂತಾರಲ್ಲ, ಅಲ್ಲೇ ಸ್ಟಾರ್ಟಿಂಗಲ್ಲಿ ಬಿಲ್ಡ್ ಆಗುತ್ತೆ ಟ್ರಸ್ಟ್ ಅನ್ನೋದು, ಧೈರ್ಯನ ಒಪ್ಕೋತಾರೆ ಅವಾಗ.
ಹ್ಮ್. ಹೌದು.
ಸೊ ಹೇಳಿ ಒಪ್ಸಿ ಕಷ್ಟಪಟ್ಟು ಕಿತ್ತಾಡಿ ಮದುವೆ ಆಗಿ, ಅದಾದ್ಮೇಲೆ ನಿಮ್ಮ ಇಷ್ಟ ಲೈಫು.
ನಿಜವಾಗ್ಲು ಲವ್ ಮಾಡೋಕ್ಕಿಂತ ಇರೋ ಮಧು ಅಲ್ವೇ ಅಲ್ಲ ಈಗ ನನ್ನ ಪ್ರೆಸೆಂಟ್ ಜೊತೆಗಿರೋದು.
ಕೆಲವ್ರು ಹೇಳ್ತಾರೆ ಮದುವೆ
ಫುಲ್ ಟೋಟಲಿ ತಾಳಿ ಕಟ್ಟದ್ಮೇಲೆ ಚೇಂಜ್ ಆಯ್ರು.
ಆದಮೇಲೆ ಚೇಂಜ್ ಆಗ್ಬಿಟ್ರು ಹಂಗೆ ಹಿಂಗೆ ಅಂತ ಕೆಲವ್ರು ಹೇಳ್ತಾರೆ. ಆದರೆ ಇರೋದೇನಪ್ಪ ಅಂತಂದರೆ, ನಾವಿರೋ ರೀತಿಯಲ್ಲಿ ನಮ್ಮ ಬುದ್ಧಿ, ನಾವು ನಮ್ಮ ಮನೇಲಿ ಹೆಂಗಿದ್ವಿ, ನಮ್ಮ ಸಂಬಂಧಿಕರ ಜೊತೆ ಹೆಂಗಿದ್ವಿ, ಫ್ರೆಂಡ್ ಜೊತೆ ಹೆಂಗಿದ್ವಿ, ಅದು ಎಲ್ಲೂ ಚೇಂಜ್ ಆಗಿಲ್ಲ. ಇವಳ ವಿಚಾರದಲ್ಲಿ ಇವಳನ್ನ ಪ್ರೀತಿ ಮಾಡೋ ರೀತಿ ಚೇಂಜ್ ಆಗಿದೆ ಅಷ್ಟೆ.
ನಿಜ.
ತಾಳಿ ಕಟ್ಟಿದಾಗಿಂದ ಗೊತ್ತಿಲ್ಲ ನನಗೆ ಏನಾಗಿದೆ ಅಂತ.
<laughs> ಆ್ಯಕ್ಚುಲಿ ಒಂದು ಹುಡುಗಿ ಬಯಸೋದು ಕೂಡ ಇದನ್ನೇ.
ಇವಳು ಚೆನ್ನಾಗಿರ್ಬೇಕು, ಕೇರ್ ಮಾಡ್ತೀನಿ. ಬೇರೆ ಮನೆಯಿಂದ ನಮ್ಮ ಮನೆಗೆ ಕರ್ಕೊಂಡು ಬಂದಿರೋ ಹೆಣ್ಮಕ್ಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು. ಮೊನ್ನೆ ನಿನ್ಗೆ ಹೇರ್ ಡ್ರೈ ಮಾಡ್ತಿದ್ನಲ್ಲ, ಆ ವಿಡಿಯೋ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಬಿಡಪ್ಪ ಇನ್ನೇನು ಅಮ್ಮೋರ್ ಗಂಡ ಆಗ್ಬಿಟ್ಟೆ ಹಂಗೆ ಹಿಂಗೆ ಸಮಥಿಂಗ್ ಆಯ್ತಾ.
ಹ್ಮ್. ಹ್ಮ್. ದಯವಿಟ್ಟು ಈ ಪದ ಯೂಸ್ ಮಾಡಬೇಡಿ. ನಿಮ್ಗೋಸ್ಕರ ಒಂದು ಜೀವ ಹುಟ್ಟಿದ್ದರಿಂದ ಬೆಳೆದಿರತನ ಎಲ್ಲ ಬಿಟ್ಟು ಬರ್ಬೇಕಾದ್ಮೇಲೆ.
ಹೆಚ್ಚಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಅಂತೀವಿ, ಒಂದು ಹೆಣ್ಣು, ಹೆಣ್ಣಿಗೆ ಮರ್ಯಾದೆ ಕೊಡಬೇಕು, ಹೆಣ್ಣಿಗೆ ಸೇಫ್ಟಿ ಬೇಕು, ಒಂದು ಹೆಣ್ಣು ಅಂತ.
ಹ್ಮ್.
ಅದೇ ಹೆಣ್ಣು, ಆ ಹೆಣ್ಣಿಗೆ ಅಷ್ಟು ಮರ್ಯಾದೆ, ಅಷ್ಟು ರೆಸ್ಪೆಕ್ಟ್ ನಾನು ಮಾಡ್ತಾ ಇದ್ದೀನಿ. ನನ್ನ ತಾಯಿಗೆ ಏನು ರೆಸ್ಪೆಕ್ಟ್ ಕೊಡ್ತೀನಿ ಅದೇ ರೆಸ್ಪೆಕ್ಟ್ ಇವಳಿಗೆ ಕೊಡ್ತೀನಿ. ಇವಳಿಗೆ ಏನು ರೆಸ್ಪೆಕ್ಟ್ ಕೊಡ್ತೀನಿ ಇದಕ್ಕಿಂತ ಜಾಸ್ತಿ ನನ್ನ ತಾಯಿಗೆ ರೆಸ್ಪೆಕ್ಟ್ ಕೊಡ್ತೀನಿ. ಇವಳಿಗೆ ಇನ್ನೊಂದು ಮಾತು ಹೇಳ್ಬಿಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ಜೀವನದಲ್ಲಿ ನಾನು ಫಸ್ಟು ನನ್ನ ತಾಯಿನೇ ಅನ್ನೋದು.
ಹೌದು.
ನಾನು ಹೆಂಡ್ತಿನ ನಿನ್ನ ತಾಯಿನ ಅಂತ ಬಂದರೆ ಫಸ್ಟು ನನ್ನ ತಾಯಿನೇ.
ಆ್ಯಕ್ಚುಲಿ ಕಂಪೇರಿಬಿಟಿ ಮಾಡಲೇಬಾರ್ದು ಹೆಂಡತಿ ತಾಯಿ ಅನ್ನೋ ಒಂದು ವಿಷಯದಲ್ಲಿ.
ಮಾಡಕ್ಕೆ ಹೋಗ್ಬಾರ್ದು. ತುಂಬ ನಾನು ನನ್ನ ಫಸ್ಟು ಲವ್ ಬ್ರೇಕಪ್ ಆಗಿದ್ದೆ ಈ ವಿಚಾರದಲ್ಲಿ.
ದಯವಿಟ್ಟು ಆ ಕಂಪೇರಿಬಿಟಿ ಇಟ್ಕೋಬೇಡಿ. ತಾಯಿ ಹೆಂಡತಿ ಅಂದರೆ ಎರಡು ಕಣ್ಣಿದ್ದಂಗೆ, ಒಂದನ್ನು ಕಳ್ಕೊಂಡು ಇನ್ನೊಂದ್ರಲ್ಲಿ ಬದುಕ್ಬಿಡ್ತೀನಿ ಅಂದ್ರೆ ಅದು ಅಸಾಧ್ಯ. ಒಂದು ಕಣ್ಣು ಸ್ಟ್ರೈಟ್ ತೋರಿಸುತ್ತೆ, ಇನ್ನೊಂದು ಕಣ್ಣನ್ನು ಇನ್ನೊಂದು ಸ್ಟ್ರೈಟ್ ತೋರಿಸುತ್ತೆ. ಸೊ ಕಂಪೇರಿವಿಷನ್ ತಪ್ಪದು ಅದನ್ನ ಯಾವತ್ತೂ.
ಅಷ್ಟೆ. ಎರಡು ಕಣ್ಣಲ್ಲಿ ನೋಡಿದ್ರೆ ನಿಮ್ಗೆ ಕರೆಕ್ಟಾಗಿರುತ್ತೆ, ಆಯ್ತಾ?
ಹೌದು, ಎರಡು ವ್ಯೂ ಕಾಣುತ್ತಲ್ವ.
ಹಿಂಗೆ ಹಿಂಗೆ ಇಟ್ಕೊಂಡು ಇದು ನೋಡ್ತೀಯ ಚಿನಿ, ಒಂದು ಯಾವುದೋ ಒಂದು ಅಬ್ಜೆಕ್ಟಿಂಗ್ ಇರುತ್ತೆ ಅಂತ ಅನ್ಕೋ. ಇಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಎರಡು ಕಣ್ಣಲ್ಲಿ ಹಿಂಗೆ ನೋಡಿ, ಇಲ್ಲಿ ಇರುತ್ತೆ, ಓಕೆನಾ?
ಹ್ಮ್. ಹ್ಮ್.
ಈ ಕಣ್ಣಲ್ಲಿ ನೋಡು, ಒಂಚೂರು ಹಿಂಗೆ ಬಂದಂಗೆ ಅನ್ಸುತ್ತೆ.
ಹೌದು.
ಈ ಕಣ್ಣಲ್ಲಿ ನೋಡು, ಒಂಚೂರು ಹಿಂಗೆ ಬಂದಂಗೆ ಅನ್ಸುತ್ತೆ. ಅದಕ್ಕೆ ಒಂದು ಕಣ್ಣಲ್ಲಿ ನೋಡಕ್ ಹೋಗ್ಬಾರ್ದು, ಎರಡು ಕಣ್ಣಲ್ಲಿ ಆರಾಮಾಗಿ ನೋಡಿ, ಮಾತಾಡಿ, ಆರಾಮಾಗಿರಿ, ಚೆನ್ನಾಗಿರಿ, ಎಲ್ರಿಗೂ ಒಳ್ಳೇದಾಗಲಿ.
ಡೆಫಿನೆಟ್ಲಿ.
ಹೊಸ ವರ್ಷದಲ್ಲಿ ಇದ್ದೀವಿ. ಇವತ್ತೆಷ್ಟು ಡೇಟು? ಜನವರಿ 4. ಈ ವಿಡಿಯೋ ಬರೋಷ್ಟರಲ್ಲಿ 5-6 ಆಗ್ಬೋದು ಮೇ ಬಿ. ಒಂದು 2 ದಿನ ಬೇಕು ಟೈಮ್, ಬೇರೆ ಬೇರೆ ಕಂಟೆಂಟ್ ಮಾಡೋಕೆ ಹೊರಗಡೆ ಹೋಗ್ಬೇಕು ನಾವು.
ಹೌದು.
ಸೊ ಈ ಥರ ಇದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಅಷ್ಟೆ.
ಆ್ಯಂಡ್ ನಿಮಗೂ ಒಳ್ಳೇದಾಗಲಿ. ಎಲ್ಲರ ಲವರ್ಸ್ಗೆ, ಲವ್ ಮಾಡ್ತಿರೋರಿಗೆ, ಲವ್ ಮಾಡಿ ಮದುವೆ ಆಗಿರೋರಿಗೆ, ಕಿತ್ತೋದ ಮಕ್ಕಳು, ನಮ್ಮ ಕ್ಲಾಸ್ಮೇಟ್ಸು ಕೂಡ ಕೆಲವೊಂದು ಇದ್ದಾರೆ ಕಿತ್ತೋದವರು, ಲವ್ ಮಾಡಿ ಮದುವೆ ಆಗಿರೋರು. ನಮ್ಮ ಹುಡುಗ ಅಂತೂ ಅವಾಗ ಬಂದ್ಬಿಟ್ಟೆಲ್ಲ ಹಂಗಿರ್ಬೇಕು ಹಿಂಗಿರ್ಬೇಕು, ಗಲಾಟೆ ಆಗುತ್ತೆ, ಕಿತ್ತಾಟ ಬರುತ್ತೆ ಗಂಡ ಹೆಂಡತಿ ಮಧ್ಯೆ, ಹೊಡೆದಾಟನೂ ಆಗ್ಬೋದು, ಅವಾಗ ಹೆಂಗೆ ಮೇಂಟೈನ್ ಮಾಡಬೇಕು ಅಂತ, ಮೇಲೆ ಕೆಳಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಎಲ್ಲ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದ. ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತಾವ ನನಗೆ ಅದನ್ನ. ನಾನು ಆಯ್ತಣ್ಣ ಆಯ್ತು ಅನ್ಕೊಂಡು.
ಅವರೆಲ್ಲ ಎಕ್ಸ್ಪೀರಿಯನ್ಸ್ ಪರ್ಸನ್ ಅಲ್ಲ, ಸೊ ನಮ್ಮಂಥವ್ರು.
ಅವನು ಹಳ್ಳಕ್ಕೆ ಬಿದ್ದು ಆಲ್ಮೋಸ್ಟ್ 3 ಇಯರ್ಸ್ ಆಯಿತು, 2 to 3 ಇಯರ್ಸ್.
ಹಾಂ, ಸೊ ಅದಕ್ಕೆ. ಸೊ ಎನಿವೇಸ್, ಇಷ್ಟು ನಮ್ಮ ಲವ್ ಸ್ಟೋರಿ ವ್ಲಾಗ್ ಆಗಿತ್ತು.
ಆ್ಯಂಡ್ ಯಾರು ನಮಗೆ ಮದುವೆ ವಿಶ್ ಮಾಡಿದ್ದೀರಾ, ಒಳ್ಳೇದಾಗಲಿ ಅಂತೀರಾ, ನೀವು ಗುಡ್ ಲಕ್, ಕ್ಯೂಟ್ ಜೋಡಿ, ಚೆನ್ನಾಗಿದೆ ನೀವಿಬ್ರಿಗೂ ಹಂಗೆ. ಆಮೇಲೆ ನನ್ನ ಚಾಮುಂಡಿ ಬೆಟ್ಟದಲ್ಲಿ ಸಿಕ್ಕಿ ಮಾತಾಡ್ಸೋದ್ರು ನನ್ಗೆ ಆಶ್ಚರ್ಯ ಆಗಿದೆ. ಏನು ಗೊತ್ತಾ, ಇವಳ ಜೊತೆ ಸೇರ್ಕೊಂಡು ಮದುವೆ ಆದಮೇಲೆ ಎರಡನೇ ವೀಡಿಯೋನ ಮೂರನೇ ವೀಡಿಯೋನ ಮುಖ ತೋರಿಸಿ ವೀಡಿಯೋ ಮಾಡಿದ್ದು. ಗಿಫ್ಟ್ ಅನ್ಬಾಕ್ಸಿಂಗ್ ವೀಡಿಯೋದಲ್ಲಂತೂ ತುಂಬ ಜನರಿಗೆ ಮನ್ಸು ಗೆದ್ಬಿಟ್ಲಿ ಇವಳು.
ನಿಜವಾಗ್ಲೂ.
ಸಾವಿರಾರು ಜನ ಇದ್ದಾರೆ. ಮೊನ್ನೆ ಮೈಸೂರು ಬ್ಲಾಗ್ ನೀವು ನೋಡಿರ್ಬೋದು, ಮನೆ ದೇವ್ರದ್ದು. ಸಾವಿರಾರು ಜನರ ಮಧ್ಯೆ ಒಂದು ಹುಡುಗಿ ಬಂದ್ಬಿಟ್ಟು, ಹಾಯ್, ನಾನು ನೀವು ವಿಡಿಯೋ ನೋಡ್ತೀನಿ ನಿಮ್ಮದು ಹಂಗೆ ಹಿಂಗೆ ಅಂತ. ನಾನು ಅಲ್ಲೇ ನಿಂತ್ಕೊಂಡಿದ್ದೀನಿ. 7-8 ವರ್ಷದಿಂದ ಚಾನಲ್ ಕಟ್ಟಿ ಬೆಳೆಸಿರೋ ನಾನು, ಇವಳು ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇವಳನ್ನ ಒಂದು ಮಾತಾಡ್ತಾರೆ ಎಲ್ಲರೂ. ನನಗೆ it's okay, ಕಮಾನ್, ನಾನು ಹೆಂಡ್ತಿ ಅಲ್ವಾ, ಅಷ್ಟೇ. ಹಿಂಗೆ ಏನೋ ಹೇಳೋಕೆ.
ಏನೇ ಆಗಲಿ, ಆ ಪ್ರೀತಿ ಸಪೋರ್ಟಲ್ಲಿ ಇಬ್ರಿಗೂ ಪಾಲಿರುತ್ತೆ.
ಆ ಸಪೋರ್ಟ್ ಬಗ್ಗೆ ಹೇಳಕ್ ಬಂದೆ.
ಹಾಂ.
ಸೊ ಈ ಥರ ಸಪೋರ್ಟು ತುಂಬ ಜನ ಒಳ್ಳೇದಾಗಲಿ, good luck, all the best, ಇಲ್ಲ ನಿಮ್ಮ ವೈಫ್ ಚೆನ್ನಾಗಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಸಣ್ಣ ಮಾಡಿಸಿ, ಜಿಮ್ಗೆ ಕಳಿಸಿ, ಹಂಗೆ ಹಿಂಗೆ ಅಂತೆಲ್ಲ ಸಜೆಸ್ಟ್ ಮಾಡಿದ್ದೀರಾ. ಕೆಲವರು ಏನು ಗುರು ನೀನು ಹೆಂಡ್ತಿನ ಪಕ್ಕದಲ್ಲೇ ಕೂರಿಸ್ಕೊಂಡು ದಪ್ಪ ಸಣ್ಣ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕಿದ್ದೀರಾ, ಅದು ಅವಳ ಪಕ್ಕದಲ್ಲೇ ಅವಳ ಎದುರುಗಡೆನೇ ಹೇಳ್ತೀಯ, ಅವಳು ಬೇಜಾರಾಗಲ್ವಾ ಹಂಗೆ ಹಿಂಗೆ ಅಂತೆಲ್ಲ
ಸಿ, ಯಾವಾಗ ಫ್ಯಾಕ್ಟ್ ಅಂತ ಬಂದಾಗ ನಾನು ಅದನ್ನ ಪ್ರಾಕ್ಟಿಕಲ್ ಆಗಿ ತಗೊಂಡೆ.
ಫ್ಯಾಕ್ಟ್ ಆ್ಯಂಡ್ ಪ್ರಾಕ್ಟಿಕಲ್.
ನಾನು ತುಂಬಾ ಸ್ಟ್ರೈಟ್.
ತುಂಬ ಚೆನ್ನಾಗಿ ತಗೊಂತಾಳೆ, ಅದೇನು ತೊಂದರೆ ಇಲ್ಲ. ತುಂಬ ಜನಕ್ಕೆ ಹೇಳ್ಬೇಕಿತ್ತು, ಕೊಟ್ಟಿದ್ದೀನಿ ಕ್ಲಿಯರ್.
ನಂಗೇನು ಹರ್ಟ್ ಆಗ್ಲಿಲ್ಲ. ಸ್ಟಿಲ್ ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ನಾನು ಸ್ವಲ್ಪ ಫಿಟ್.
ಇವಳು ಏನೇ ಹರ್ಟ್ ಆದರೂ ನಾನು ಇವಳ ಜೊತೆ ಇದ್ದೀನಿ ಅನ್ನೋ ಧೈರ್ಯ ಅಷ್ಟೇ ಇವಳಿಗೆ, ಅಲ್ಲೇನೆ?
ಹಾಂ.
Okay, thank you so much. ಇಲ್ಲಿಗೆ ವಿಡಿಯೋ ಮುಗಿಸೋಣ. ನಿಮಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ, ಇನ್ನೊಂದು ವ್ಲಾಗಲ್ಲಿ ಸಿಗ್ತೀವಿ, ಕಪಲ್ ವ್ಲಾಗಲ್ಲಿ. Thank you, thank you so much ಎಲ್ಲರಿಗೂ, ಎಲ್ಲರಿಗೂ thank you.
Thank you.
ಎಲ್ಲರಿಗೂ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೇದಾಗ್ಬಿಡ್ಲಿ.
ಹೌದು, ಅನ್ಕೊಂಡಿರೋದೆಲ್ಲ ಸಾಧನೆ ಮಾಡಿ.
ಸಿಗೋಣ, ಟೇಕ್ ಕೇರ್, ಬಾಯ್.